ಬೇಸಿಗೆ ವೇಳೆ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿಗೆ ತೊಂದರೆಯಾಗುವುದು ಸಹಜ. ಆದರೆ ಇಲ್ಲಿ ಬೋರ್ವೆಲ್ ನೀರಿದ್ದರೂ ಸಾರ್ವಜನಿಕರಿಗೆ ಬಳಕೆಗೆ ಬಾರದೆ ನಿರರ್ಥಕವಾಗಿದೆ. ನಿಜ, ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಹಿರಿಮರಳಿ ಗ್ರಾಮಕ್ಕೆ ತೆರಳುವ ದೊಡ್ಡ ಹಳ್ಳದ ಸೇತುವೆ ಬಳಿ ಬೋರ್ವೆಲ್ ಬಳಕೆಗೆ ಬಾರದಂತಾಗಿದೆ. ಬೋರ್ವೆಲ್ನಲ್ಲಿ ನೀರಿನ ಸೌಲಭ್ಯ ಚೆನ್ನಾಗಿಯೇ ಇದೆ. ಆದರೆ ಬೋರ್ವೆಲ್ ಹ್ಯಾಂಡ್ಪಂಪ್ ಮುರಿದಿರುವ ಕಾರಣ ಇದು ಸಾರ್ವಜನಿಕರ ಉಪಯೋಗಕ್ಕೆ ಬರುತ್ತಿಲ್ಲ. ಈ ಬೋರ್ವೆಲ್ ದುರಸ್ತಿಗೊಂಡರೆ ಅಕ್ಕಪಕ್ಕದ ಜಮೀನುಗಳಿಗೆ ತೆರಳುವ ರೈತರು, ಸಾರ್ವಜನಿಕರಿಗೆ ಕುಡಿಯಲು ನೀರು ಲಭ್ಯವಾಗುತ್ತಿತ್ತು. ಆದರೆ ಅಧಿಕಾರಿಗಳು ಯಾರೂ ಕೂಡ ಮುರಿದಿರುವ ಬೋರ್ವೆಲ್ ಹ್ಯಾಂಡ್ಪಂಪನ್ನು ಅಳವಡಿಸುವ ಗೋಜಿಗೆ ಮುಂದಾಗುತ್ತಿಲ್ಲ. ಈ ಬಗ್ಗೆ ಸ್ಥಳೀಯರು ಈ ರೀತಿ ಪ್ರತಿಕ್ರಿಯಿಸಿದ್ದಾರೆ.
ನೀರಿಗೆ, ದನ ಕರುನವ್ರಿಗೆ ಮತ್ತು ಸಾರ್ವಜನಿಕರಿಗೆ, ಗದ್ದೆಯವ್ರಿಗೆ ಎಲ್ಕ ಅನುಕೂಲ ಆಗೋಂಗೆ ಮಾಡಿ.
ಜೋರಾಗೆ. ಯಾವಾಗಿಂದ ಇದು ಕೆಟ್ಟೋಗಿದೆ?
ನಾಳೆ ಸುಮಾರು ವರ್ಷ ಆಯಿತು.
ಏನು ಯಾರು ಇನ್ನು ತಲೆ ಕೆಡಿಸ್ಕೊಂಡಿಲ್ಲ.
ಬಂದಾಗ.
ಯಾರೂ ಇಲ್ಲ.
ಹಾಂ.
ಬರೋರು ಇಲ್ಲಿಗೆ ಇದು ಮಾಡ್ತಾರೆ, ಹಿಂಗೆ ತೆಗಿತಾರೆ. ಅವರೇ ಕೈ ಕಾಸು ಸಿಕ್ಕರೆ ಇದು ಮಾಡ್ತಾರೆ, ಆ ಥರ ಕೈ ಬಿಡೋರೆ. ಈಗ ಓಡಾಡೋರು ಕುಡಿತಾರೆ, ಹೊರಗಡೆ ಬಂದವರು ಕುಡಿತಾರೆ, ಫಾರೆಸ್ಟ್ನವ್ರು ಬಂದವರು ಕುಡಿತಾರೆ. ಅನುಕೂಲ ಆಯ್ತದೆ ಮಾಡಿ.
ಮೊದಲು ಚೆನ್ನಾಗಿ ಬರ್ತಿತ್ತು ನೀರು?
ಹಾಂ, ಫಸ್ಟ್ ಕ್ಲಾಸ್ ಬರ್ತಿತ್ತು.
ಕುಡಿತೀರಲ್ಲ?
ಹ್ಞೂ.
ಈಗ ಅದು ಬೋರ್ವೆಲ್ ಸರಿ ಮಾಡಿದ್ರೆ ಎಲ್ಲ ಜನಗಳಿಗೆಲ್ಲ ಅನುಕೂಲ ಆಗುತ್ತಾ?
ಹಾಂ, ಅನುಕೂಲ ಆಗ್ತದೆ, ಅನುಕೂಲ ಆಗ್ತದೆ.
ಏನಂತಾರೆ ಸ್ಥಳೀಯ ಇವರು ಗ್ರಾಮ ಪಂಚಾಯತ್ ಏನಂತಾರೆ?
ಹಾಂ, ಅದು ಕೇಳಬೇಕು ಗ್ರಾಮ ಪಂಚಾಯತ್, ನಮ್ಮದೇನು ಅದು ಅಬ್ಜೆಕ್ಷನ್ ಇಲ್ಲ, ಅವ್ರನ್ನೇ ಕೇಳಬೇಕು.
ಹ್ಞೂ.
ಮಾತಾಡಿ.
ನೀವು ಯಾರ ಗಮನಕ್ಕೂ ತಂದಿಲ್ವಾ ಇಲ್ಲಿ ಅಕ್ಕಪಕ್ಕ ಗದ್ದೆಯವರು, ಜಮೀನವರು?
ಯಾರ ಗಮನಕ್ಕೂ ತಂದಿಲ್ಲ, ಯಾರು ತಂದಿಲ್ಲ. ಕೇಳಿದ್ರೆ ನಾವು ಏನು ಮಾಡಿಸ್ಕೊಡವ ಅಂತ ಕೇಳ್ತಾರೆ.
ಇದು ಮಗ ಅಲ್ಲಿ ತೆಗ್ದಾರಲ್ಲ, ಏನಾರ ಅಲ್ಲಿಗೆ ಹೊಂಟೋದ್ರೆ ಏನ್ ಮಾಡೋದು? ನೀರು ಇಲ್ಲಿ ತೆಗ್ದ್ಬಿಟ್ರು, ಇಲ್ಲಿ ಕೆಳಗೆ ಬರ್ತಾಯಿತ್ತು ನೀರು. ಅಲ್ಲಿ ತೆಗ್ದಾರೆ, ಅಲ್ಲಿ ತೆಗ್ದ್ಮ್ಯಾಕ ಏನಾರ ಅರ್ಥ ಎಲ್ಲ ಬರೀಕಿಲ್ವಾ?
ಇಲ್ಲ, ಬರೀಕಿಲ್ಲ ಹಂಗೆ, ಆ ಥರ ಬರಲ್ಲ.
ಹಾಂ, ಮೊದ್ಲೇ ನೀರು ಬರ್ತಿಲ್ಲ ಮಗ ಇಲ್ಲಿ. ಹಂಗೆ ಮಾಡಿ ನಾವು ಹೋಗೋಣ ಊರಿಗೆ ಹೊಂಟೋಗ್ತೀವಿ.
ಆಯ್ತಪ್ಪ.